ಕುರಿ ಮೇಕೆಗಳು ಸಾಕಾಣಿಕೆ ಮಾಡೋದ್ರಲ್ಲಿ ಆಹಾರ ಅಂತಕ್ಕಂಥದ್ದು ತುಂಬ ಮುಖ್ಯ. ಎಂಥ ಈ ರೀತಿ ಆಹಾರ ಕೊಡ್ತೀವೋ ಆ ರೀತಿ ನಮಗೆ ಕುರಿ ಮೇಕೆಗಳ ಬೆಳವಣಿಗೆ ಆಗುತ್ತೆ. ಸೊ ಬೆಳವಣಿಗೆ ಆಗಲಿಕ್ಕೆ ತುಂಬ ಮುಖ್ಯವಾದಂಥದ್ದು ಒಂದು ಆಹಾರ, ಅದ್ರ ಜೊತೆಗೆ ಒಳ್ಳೆಯ ವಾತಾವರಣ, ಶೆಡ್ಡು. ಯಾಕೆಂದರೆ ಒಳ್ಳೆ ಶೆಡ್ಡು, ನೀಟಾದ ಶೆಡ್ ಇದ್ದರೆ ಕಾಯಿಲೆಗಳು ಬರೋದಿಲ್ಲ. ಜೊತೆಗೆ ಒಳ್ಳೆ ಕಾಯಿಲೆ ಬರಲಿಲ್ಲ ಅಂದರೆ ಅದಕ್ಕೆ ತುಂಬ ಫುಡ್ ಚೆನ್ನಾಗಿ ಕೊಟ್ಬಿಟ್ರೆ ಏನು ಕೊಡ್ತೀವೋ ಅಷ್ಟನ್ನು ಕೂಡ ಇದಾಗಿ ಏನು ಮಾಂಸ ಆಗಿ ಕನ್ವರ್ಟ್ ಕನ್ವರ್ಟ್ ಆಗುತ್ತೆ. ಸೊ ಒಟ್ಟು ನಾವೇನು ಸಾಕಾಣಿಕೆ ಮಾಡ್ತೀವೋ ಅದರಲ್ಲಿ ಶೇಕಡ ಐವತ್ತೈದರಿಂದ ಅರವತ್ತರಷ್ಟು ಈ ಒಂದು ಆಹಾರದ ಒಂದು ಖರ್ಚೇ ಇರುತ್ತೆ. ಸೊ ಕುರಿ ಮೇಕೆ ಆಹಾರ ಪದ್ಧತಿ ಮತ್ತು ಮೇವಿನ ಆಯ್ಕೆ ಸಾಕಷ್ಟು ವ್ಯತ್ಯಾಸ ಇರ್ತದೆ.
ಮತ್ತೆ ಹೋಯ್ತು.
ಅವುಗಳನ್ನು ತಿಳಿದುಕೊಂಡು ಸಾಕಾಣಿಕೆ ಮಾಡೋದಕ್ಕೆ ತುಂಬ ಸಹಾಯ ಆಗುತ್ತೆ ಅಂತ. ಸೊ ನೀವು ನೋಡಿ, ಕುರಿ ಮತ್ತು ಮೇಕೆಗಳಿಗೆ ಆಹಾರ ಕೊಡಬೇಕಾದ್ರೆ ಸಾಕಷ್ಟು ಗಮನನ ಕೂಡ ಇಡಬೇಕಾಗುತ್ತೆ. ಒಂದು ಮೇಕೆಗಳು ತುಂಬ ಫಾಸ್ಟ್, ನೀವೆಲ್ಲ ಗೊತ್ತಿದೆ. ನೀವು ನೋಡಿ, ಒಂದು ಕುರಿ ಹಿಂಡು ಸಾಕ್ತಾ ಇರ್ಬೇಕಾದ್ರೆ ಒಂದು ನಾಲ್ಕೈದು ಮೇಕೆ ಸಾಕಿರ್ತಾರೆ ಸಾಮಾನ್ಯವಾಗಿ ರೈತರು. ಯಾಕೆ ಅಂದರೆ ಯೂಶ್ವಲಿ ಕುರಿ ಹಿಂಡಲ್ಲಿ ಮೇಕೆಗಳು they are always leaders. ಮೇಕೆಗಳು ಯಾವಾಗಲೂ ಮುಂದೆ ಹೋಗ್ತಿರ್ತವೆ, ಅವು they lead the herd. ಅವು ಫಾಸ್ಟಾಗಿ ಹೋಗ್ತವೆ ಮತ್ತು ಹಿಂದಿಂದೆ ಕುರಿಗಳನ್ನು ಕೂಡ ಕರ್ಕೊಂಡು ಹೋಗ್ತವೆ. ಸೊ ಹಂಗಾಗಿ ದಾರಿ ಬೇಗ ಸಾಗುತ್ತೆ, ಸೊ ಬೇಗ ಬೇಗ ಹೋಗ್ಬೋದು ಒಂದು. ಸೊ ಹಾಗಾಗಿ ಮೇಕೆಗಳು ತುಂಬ ದೂರ ಅವು ಕ್ರಮಿಸ್ಲಿಕ್ಕೆ ಶಕ್ತಿ ಇರೋ ಅಂಥವು. ಆದರೆ ಕುರಿಗಳು ಹೆಚ್ಚು ದೂರ ಹೋಗೋಕ್ಕಾಗಲ್ಲ. ಹಾಗಾಗಿ ಆಹಾರ ಪದ್ಧತಿಯಲ್ಲಿ ನ್ಯಾಚುರಲಿ ವ್ಯತ್ಯಾಸ ಇದ್ದೇ ಇರುತ್ತೆ. ಆಮೇಲೆ ಮೇಕೆಗಳಿದಾವಲ್ಲ, ಇವು ಗಿಡ ಮರಗಳ ಸೊಪ್ಪುಗಳನ್ನು ಹೆಚ್ಚಾಗಿ ತಿಂತವೆ. ಅದಕ್ಕೆ ನಾವು ಇವನ್ನ ಏನಂತೀವಿ, ನಾವು ಮೇಕೆಗಳನ್ನು they are browsers. Browsers ಅಂದರೆ ಗಿಡ ಮರಗಳ ಸೊಪ್ಪನ್ನು ಮೇಲ್ಗಡೆ ಮೇಲ್ಗಡೆ ಅಷ್ಟೇ ಅವು ನೋಡಿಕೊಂಡು ತಿಂತಾ ಇರ್ತವೆ. ನಿಮಗೆ ಈ ಕುರಿ ಮೇಕೆಗಳನ್ನು ಸಾಕೋರಿಗೆ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಯಾವಾಗಲೂ ಕೂಡ ಅಬ್ಜೆಕ್ಷನ್ ಮಾಡ್ತಾರೆ. ಯಾಕೆ ಗೊತ್ತಾ? ಕುರಿಗಳ ಬಗ್ಗೆ ಅವ್ರ ಕಂಪ್ಲೇಂಟ್ ಇಲ್ಲ, ಆದರೆ ಮೇಕೆಗಳ ಬಗ್ಗೆ ಅವ್ರದ್ದು ಸಾಕಷ್ಟು ಕಂಪ್ಲೇಂಟ್ ಇದೆ. ಈ ಮೇಕೆಗಳು ನಾವು ಹಾಕಿರ್ತಕ್ಕಂಥ ಎಲ್ಲ ಗಿಡಗಳನ್ನು ತಿಂದಾಕ್ತವೆ, ಅದಕ್ಕೋಸ್ಕರ ನೀವು ನಾವು ಫಾರೆಸ್ಟ್ ಏರಿಯಾದಲ್ಲಿ ಬರಬೇಡಿ, ಆ ಥರ ಕಂಪ್ಲೇಂಟ್ ಮಾಡ್ತಾರೆ. ಅಕಸ್ಮಾತ್ ಹೋದರೆ ಅದನ್ನು ಹಿಡ್ದಾಕ್ತಾರೆ, ದಂಡ ಹಾಕ್ತಾರೆ. ಯಾಕೆ ಅಂದರೆ ಈ ನ್ಯಾಚುರಲಿ ಈ ಮೇಕೆಗಳಿದಾವಲ್ಲ, they are browsers, ಸೊಪ್ಪು ಎಲೆ ಇಂಥವಷ್ಟೇ ತಿಂತವೆ. ಬಟ್ ಕುರಿಗಳಿದಾವಲ್ಲ, they are ಗ್ರೇಸರ್ಸ್ ಅಂತ. ಗ್ರೇಸರ್ಸ್ ಅಂದರೆ ಭೂಮಿಗೆ ತುಂಬ ಹತ್ತಿರದಲ್ಲಿ ಅವು ಮೇವನ್ನು ತಿಂತಾವೆ. ಅದು ಸ್ವಲ್ಪ ಸ್ವಲ್ಪ ಚಿಗುರು ಬಂದರೆ ಸಾಕು, ಅದನ್ನು ಕೂಡ ಕುರಿಗಳು ಕಚ್ಚಿ ತಿನ್ನುವಷ್ಟು ಕೆಪಾಸಿಟಿ ಇರುತ್ತೆ. ಸೊ ಹಂಗಾಗಿ ಕುರಿಗಳನ್ನು ಆ ಫಾರೆಸ್ಟ್ ಏರಿಯಾದಲ್ಲಿ ಪರವಾಗಿಲ್ಲ ಮೇಯಿಸ್ಕೊಂಡು ಹೋಗಿ ಅಂತಾರೆ. ಸರ್ಕಾರದಿಂದಲೂ ಕೂಡ ಅಬ್ಜೆಕ್ಷನ್ ಇಲ್ಲ ಕುರಿ ಮೇಯಿಸೋದಕ್ಕೆ. ಇನ್ಫ್ಯಾಕ್ಟ್ ಮೊನ್ನೆ ರೀಸೆಂಟಾಗಿ ನಾವು ಮುಖ್ಯಮಂತ್ರಿಗಳ ಜೊತೆಗೆ ಒಂದು ಮೀಟಿಂಗ್ ಮಾಡಿದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಅವರು ಡೈರೆಕ್ಷನ್ನು ಕೂಡ ಕೊಟ್ಟಿದ್ದಾರೆ, ಕುರಿಗಳನ್ನು ಮೇಯಿಸೋದಕ್ಕೆ ಅಕಸ್ಮಾತ್ ಫಾರೆಸ್ಟಲ್ಲಿ ಅವಕಾಶ ಇದ್ದರೆ ಸೊ ಬಿಡಿ, ಮೇಕೆಗಳನ್ನು ಅವರು ಅವಕಾಶ ಬೇಡ. ಅದು ಅದು ಯಾಕಂದರೆ ಗಿಡಗಳನ್ನು ಕಡಿದು ತಿಂತದೆ. ಕುರಿಗಳಿಗೆ ಏನು ತೊಂದರೆ ಇಲ್ಲ.
ಸೊ ಆಹಾರದ ವಿಭಿನ್ನ ವಿಭಿನ್ನತೆಯಲ್ಲೂ ಕೂಡ ಸೊ ಮೇಕೆಗಳು ತುಂಬ they are variety feeders. ಅದೇ ಕುರಿಗಳಿಗೆ ಅಷ್ಟೊಂದು ವೆರೈಟಿ ಸಿಗೋದಿಲ್ಲ. They are usually grazers ಅಲ್ಲ. ಸೊ ಹಂಗಾಗಿ ಭೂಮಿ ಮಣ್ಣಿನಲ್ಲಿ ಏನು ಬೆಳೀತಾವೋ ಅದೇ ಅದ್ರ ಮೇಲೇ ಹೆಚ್ಚಾಗಿ ಅವು ಡಿಪೆಂಡ್ ಆಗಿರ್ತವೆ. ಸೊ ಮೇಕೆಗಳು ಹೆಚ್ಚು ರುಚಿಕರವಾದ ಹುಲ್ಲನ್ನ ಮತ್ತೆ ಮೇವನ್ನ ಇಷ್ಟಪಡ್ತವೆ. ಸೊ ಅವು ಏನಾದ್ರು ಕಲುಷಿತ ಆಗಿದ್ರೆ ಅವು ತಿನ್ನೋದಿಲ್ಲ ಅವು ಮೇಕೆಗಳು. ಸೊ ಅದಕ್ಕೆ ನಾವು ಮೇಕೆ ಹಾಲನ್ನ ಔಷಧಿ ಗುಣವಾಗಿ ಯಾಕೆ ಬಳಸ್ತೀವಿ ಅನ್ನೋದಕ್ಕೆ ಇದೆಲ್ಲ ಕಾರಣ ನೋಡಿ. ಕಲುಷಿತ ಇದ್ರೆ, ಅಕಸ್ಮಾತ್ ಅದೇನಾದ್ರು ಅಡಲ್ಟ್ರೇಷನ್ ಆಗಿದ್ರೆ, ಅಥವಾ ಅದು ಮೇವು ಕೆಟ್ಟೋಗಿದ್ರೆ, ಬೂಸ್ಟ್ ಏನು ಫಂಗಸ್ ಬಂದಿದ್ರೆ, ಆ ಥರ ಇದ್ರೆ ಮೇಕೆಗಳು ತಿನ್ನೋದೇ ಇಲ್ಲ ಅವು, they reject. So ಹಾಗಾಗಿ ಮೇಕೆ ಹಾಲು ಕೂಡ ಅಷ್ಟೇ ಪೌಷ್ಟಿಕವಾಗಿರ್ತತೆ ಮತ್ತು ಮಕ್ಕಳಿಗೂ ಕೂಡ ಶುದ್ಧವಾಗಿರುತ್ತೆ. ಸೊ ಕುರಿಗಳಲ್ಲಿ ಸಾಮಾನ್ಯವಾಗಿ ಅಷ್ಟೊಂದು ಶುಚಿತ್ವದ ಏನು ಇದಿಲ್ಲ. ಸೊ ಕೆಲವು ಸಾರಿ ಕುರಿಗಳು ತಿಂತವ, ಆದ್ರೂ ಅದರಲ್ಲೂ ಕೂಡ ಏನು ಹುಲ್ಲು ಅಕಸ್ಮಾತ್ ಏನಾದ್ರು ಈ ಇದಿದ್ರೆ, ಏನು ಸ್ವಲ್ಪ ಏನು ತೊಂದರೆ ಆಗಿದ್ರು ಕೂಡ they don't reject, usually they eat. So ಈ ಮೇಕೆಗಳು ಆ ನಾರಿನಂಶ ಹೆಚ್ಚಾಗಿರ್ತಕ್ಕಂಥ ಫುಡ್ಡನ್ನು ಇಷ್ಟಪಡ್ತವೆ.
ಕನೆಕ್ಟಿವಿಟಿ ಹೋಯ್ತಾ ಸರ್ ಮತ್ತೆ?
ಮತ್ತೆ ಆ ಒಂದು ನಾರಿನಂಶ ಜಾಸ್ತಿ ಇರೋಂಥ ಫುಡ್ಡನ್ನು ಅವು ತುಂಬ ಸುಲಭವಾಗಿ ಜೀರ್ಣ ಮಾಡ್ಕೊಳ್ತವೆ. ಸೊ ಅದೇ ಕುರಿಗಳಾದರೆ ಸೊ ನಾರಿನಂಶ ಎಷ್ಟು ಜಾಸ್ತಿ ಇದ್ರೆ ಅದನ್ನ ಜೀರ್ಣ ಮಾಡ್ಕೊಳ್ತಕ್ಕಂಥ ಶಕ್ತಿ ಕಡಿಮೆ. ಸೊ ಮೇಕೆಗಳಿಗೆ ನ್ಯಾಚುರಲಿ ಆಹಾರದ ಅವಶ್ಯಕತೆ ಜಾಸ್ತಿ ಇರುತ್ತೆ. ಮೇಕೆಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಸೊ ಕುರಿಗಳಿಗೆ ಅಷ್ಟೊಂದು ಅವಶ್ಯಕತೆ ಇರೋದಿಲ್ಲ. ಮೇಕೆಗಳು ನ್ಯಾಚುರಲಿ ತುಂಬ ಆಕ್ಟಿವ್ ಇರೋದ್ರಿಂದ ಹೆಚ್ಚು ತಿಂತವೆ, ಹೆಚ್ಚು ಜೀರ್ಣ ಮಾಡ್ಕೊಳ್ತವೆ ಮತ್ತು ಹೆಚ್ಚು ಎನರ್ಜಿಯನ್ನು ಬಳಸ್ಕೋತವೆ. ಸೊ ಕುರಿ ಆಡುಗಳಲ್ಲಿ ಜೀರ್ಣಕ್ರಿಯೆ ಆಡುಗಳಲ್ಲಿ ನೋಡಿ, ಅವಕ್ಕೆ ಚೂಪಾದ ಮೂತಿಯನ್ನು ಹೊಂದಿರ್ತವೆ. ಅದು ಆಕ್ಚುಲಿ ಅನಟಮಿ ಹೇಗಿರುತ್ತೆ ಅಂದರೆ, ಮೂತಿ ತುಂಬ ಚೂಪಾಗಿರ್ತತೆ, ಮೇಲ್ದುಟಿ ಸೀಳಿರುತ್ತೆ. ನ್ಯಾಚುರಲಿ ಯಾಕಪ್ಪ ಅಂದರೆ ಅದನ್ನು ಬ್ರೌಸ್ ಮಾಡೋದಕ್ಕೆ ಮತ್ತು ಗ್ರೇಸ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಸಣ್ಣ ಚಿಗುರು ಹುಲ್ಲನ್ನು ಕೂಡ ತಿನ್ನುವಷ್ಟು ಕೆಪಾಸಿಟಿ ಇರುತ್ತೆ. ಯಾಕೆಂದರೆ ಆ ತುಟಿ ಸೀಳಿರೋದ್ರಿಂದ ತುಂಬ ಗ್ರಾಸ್ಪ್ ಮಾಡೋದಕ್ಕೆ, ಹಿಡ್ಕೊಳ್ಳೋದಕ್ಕೆ ತುಂಬ ಸುಲಭವಾಗಿ ಸಹಾಯ ಆಗುತ್ತೆ. ಆಕಳು ಮತ್ತು ಎಮ್ಮೆಗಳಿಗಿಂತ ನುಣ್ಣಗೆ ಮತ್ತು ಹೆಚ್ಚು ಸಮಯ ಅಗಿದು ನುಂಗ್ತವೆ. ಸಾಮಾನ್ಯವಾಗಿ ಕುರಿ ಮತ್ತು ಮೇಕೆಗಳು ಚೆನ್ನಾಗಿ ಅಗಿತವೆ. ಆಕಳು ಆಕಳು ಮತ್ತೆ ಇವು ಎಮ್ಮೆಗಳು ಏನು ಮಾಡ್ತವೆ ಅಂದರೆ ಭಾಳ ಫಾಸ್ಟಾಗಿ ತಿಂತವೆ. ಆನಂತರ ರೀಗರ್ಜಿಟೇಷನ್ ಮಾಡಿ ನಿಧಾನಕ್ಕೆ ಮೆಲ್ಕಾಕ್ತವೆ. ಇವು ಕೂಡ ಮೆಲ್ಕು ಹಾಕುವಂಥ ಪ್ರಾಣಿಗಳೇ, ಬಟ್ ಕಂಪ್ಯಾರಿಟಿವ್ಲಿ ತುಂಬ ನೈಸಾಗಿ ಗ್ರೈಂಡ್ ಮಾಡ್ತವೆ ಇವು. ಸ್ಥಳಾವಕಾಶ ತುಂಬ ಕಡಿಮೆ. ನ್ಯಾಚುರಲಿ ಇದು ಏನು ಚಿಕ್ಕ ಪ್ರಾಣಿ ಆಗಿರೋದ್ರಿಂದ ಸುಮಾರು ಒಂದು ಹದಿನೈದರಿಂದ ಹದಿನಾರು ಲೀಟರ್ನಷ್ಟು ಅಷ್ಟೇ ಇದಕ್ಕೆ ಸ್ಥಳಾವಕಾಶ ಇರುತ್ತೆ ಜಠರದಲ್ಲಿ.
ಮಳೆ ಮಳೆಯಿಂದ ನೆನೆದ ಹುಲ್ಲನ್ನು ಕುರಿಗಳು ಅಷ್ಟಾಗಿ ಇಷ್ಟಪಡುವುದಿಲ್ಲ, ಮೇಕೆಗಳು ಕೂಡ ಅಷ್ಟಾಗಿ ಇಷ್ಟಪಡುವುದಿಲ್ಲ. ನಿಮಗೆ ಗೊತ್ತೇ ಇದೆ ಇದು. ಆಮೇಲೆ ಶಕ್ತಿವರ್ಧಕಗಳು ಅಂತಂದ್ರೆ ನೋಡಿ, ನಾವು ಸಾಮಾನ್ಯ ಗೋಧಿ ಬಳಸ್ತೇವೆ, ಮೆಕ್ಕೆಜೋಳ, ಅಕ್ಕಿ, ರಾಗಿ, ಆಮೇಲೆ ಜೋಳ, ಆಮೇಲೆ ಸಜ್ಜೆ, ಇವೆಲ್ಲವೂ ಕೂಡ ತುಂಬ ಶಕ್ತಿ ಕೊಡ್ತಾ, ಎನರ್ಜಿ ಕೊಡ್ತಕ್ಕಂಥ ಪದಾರ್ಥಗಳು. ವಿಶೇಷವಾಗಿ ಮೆಕ್ಕೆಜೋಳದಲ್ಲಿ ಒಂದು ಕಿಲೋಗೆ ಸುಮಾರು ಮೂರು ಸಾವಿರದ ಮುನ್ನೂರು ಕಿಲೋ ಕ್ಯಾಲರಿಯಷ್ಟು ಎನರ್ಜಿ ಅದು ಈಲ್ಡ್ ಕೊಡುತ್ತಂದರೆ ಅದು ಅದಕ್ಕೆ ಅದನ್ನು ಇದರಲ್ಲಿ ಏನು ಕೋಳಿ ಕೋಳಿಗಳ ಫೀಡಲ್ಲಿ ಹೆಚ್ಚಾಗಿ ನಾವು ಬಳಸ್ತೀವಿ ಎಫ್ ಸಿ ಆರ್ ಮಾಡಲಿ ಕನ್ವರ್ಟ್ ಆಗೋದಕ್ಕೆ. ಪ್ರೋಟೀನ್ಗೆ ನಾವು ಸಾಕಷ್ಟು ಏನು ಕಾಳುಗಳನ್ನು ಬಳಸ್ತೇವೆ. ಅದರಲ್ಲಿ ಸುಮ್ಮನೆ ದ್ವಿದಳ ಧಾನ್ಯದ ಕಾಳುಗಳು ಹೆಚ್ಚಾಗಿ ಕಂಡು ಬರ್ತವೆ. ಅದರಲ್ಲಿ ಶೇಂಗಾ ಹಿಂಡಿ, ಸೋಯಾ, ಕುಸುಬೆ, ಆಮೇಲೆ ಇದು ಏನು ಸನ್ಫ್ಲವರ್ ಕೇಕು, ಇವೆಲ್ಲ ಒಂದು ತುಂಬ ಏನು ಸಸಾರಜನಕ ಅಥವಾ ಪ್ರೋಟೀನ್ ರಿಚ್ ಫುಡ್. ಇಂಥ ಒಂದು ಫುಡ್ಡನ್ನು ನಾವು ಈ ಆಹಾರ ತಯಾರಿಕೆಗೆ ಬಳಸ್ತೇವೆ. ಜೀವಸತ್ವಗಳು ಆಡು ಕುರಿಗಳಿಗೆ ಸಾಕಷ್ಟು ಪೋಷಕಾಂಶಗಳ ಅವಶ್ಯಕತೆ ಇರುತ್ತೆ. ಸೊ ಆ ಒಂದು ಜೀವಸತ್ವಗಳ ಒಂದು ಪೂರೈಕೆಯಲ್ಲೂ ಕೂಡ ಇವು ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಯಾವುದು? ದ್ವಿದಳ ಮತ್ತು ಏಕದಳದ ಒಂದು ಧಾನ್ಯಗಳು. ಖನಿಜ ಮತ್ತು ಲವಣಗಳನ್ನು ಕೂಡ ನಾವು ಬಳಸಲೇಬೇಕು. ಯಾಕೆಂದರೆ ಕ್ಯಾಲ್ಸಿಯಮ್ ಮತ್ತು ಮೈಕ್ರೋ ಏನು ಮಿನರಲ್ಸ್ ಅಂತ ನಾವು ಹೇಳ್ತೀವಲ್ಲ, ಅವು ಯಾವುದೇ ಪ್ರಾಣಿಯ ಆರೋಗ್ಯದ ದೃಷ್ಟಿಯಿಂದ ಮತ್ತು ಮೂಳೆಗಳು ಗಟ್ಟಿಯಾಗೋ ದೃಷ್ಟಿಯಿಂದ ಮತ್ತು ಮಾಂಸಖಂಡಗಳು ಗಟ್ಟಿಯಾಗೋ ದೃಷ್ಟಿಯಿಂದ ಸೊ ಕ್ಯಾಲ್ಸಿಯಂ ಜೊತೆಗೆ ಇನ್ನಿತರೆ ಲವಣಾಂಶಗಳು ತುಂಬ ಅವಶ್ಯ ಇರ್ತವೆ. ಅವೆಲ್ಲ ಪೂರೈಕೆಗೆ ರೆಡಿ ಮಿಕ್ಸ್ ಒಂದು ಏನು ಪ್ಯಾಕೆಟ್ ಬರ್ತವೆ, mineral mixtures, balanced mineral mixtures. ಅದರಲ್ಲೂ ಕೂಡ ಏರಿಯಾ ಸ್ಪೆಸಿಫಿಕ್ ಅಂತಲೇ ಕೆಲವು ಈ ಮಿನರಲ್ ಮಿಕ್ಸರ್ ಬಂದಿದ್ದಾವೆ. ಈಗ ಒಂದೊಂದು ಏರಿಯಾಕ್ಕೆ ಒಂದೊಂದು ಸ್ಪೆಸಿಫಿಕ್ ಆಗಿ ಅವನ್ನ ತಯಾರು ಮಾಡಿರ್ತಾರೆ. ಸೊ ಬಳ್ಳಾರಿ ಡಿಸ್ಟಿಕ್ಕಿಗೆ ಒಂದಿರ್ತದೆ, ಚಿತ್ರದುರ್ಗ ಡಿಸ್ಟಿಕ್ಕಿಗೆ ರಿಕ್ವೈರ್ಮೆಂಟ್ ಬೇರೆ ಇರ್ತದೆ. ಮಣ್ಣಿನ ಒಂದು ಫಲವತ್ತತೆ ಆಧಾರದ ಮೇಲೆ ಅದನ್ನ ಮಾಡಿರ್ತಾರೆ. ಅಂಥ ಒಂದು ಮಿನರಲ್ ಮಿಕ್ಸರ್ಸು ನಮ್ಮ ನಂದಿನಿ ಒಂದು ಇದರಲ್ಲೂ ಕೂಡ ಸಿಗುತ್ತೆ, ಅವನ್ನ ನಾವು ಬಳಸ್ಬೋದು. ಸೊ ನೀರು ಕೂಡ ತುಂಬ ಮುಖ್ಯವಾದಂಥ ಒಂದು ಪೌಷ್ಟಿಕಾಂಶ. ನೀರು ನಿಮಗೆ ಗೊತ್ತೇ ಇದೆ, ಎಲ್ಲ ಎಲ್ಲ ಒಂದು ಪ್ರಾಣಿಗಳಿಗೂ ಅವಶ್ಯಕವಾಗಿ ಬೇಕಿರ್ತಕ್ಕಂಥ ಒಂದು ಪೋಷಕಾಂಶ. ಸೊ ಮುಖ್ಯವಾಗಿ ಹಸಿರು ಮೇವು, ರಸಮೇವು, ಒಣ ಹುಲ್ಲು ಮತ್ತು ಒಣಮೇವು, ಹಿಂಡಿ. ಸೊ ಒಂದು ಆಹಾರವನ್ನು ನಾವು ಈ ರೀತಿಯಾಗಿ ನಾವು ಒಂದು ಡಿವೈಡ್ ಮಾಡ್ಬೋದಾಗಿದೆ. ಸೊ ಒಟ್ಟಾರೆ ಆಹಾರದಲ್ಲಿ ಒಂದು ಸ್ವಲ್ಪ ಭಾಗ ಹಸಿರು ಮೇವು ಇರುತ್ತೆ, ಒಣ ಹುಲ್ಲು ಇರುತ್ತೆ, ರಸಮೇವು. ಈ ರಸಮೇವನ್ನು ನಾವು ಎಲ್ಲಿ ಮೇವಿನ ಕೊರತೆ ಇರುತ್ತೆ, ಹಸಿ ಹಸಿ ಹುಲ್ಲಿನ ಕೊರತೆ ಇರುತ್ತೆ ಅಲ್ಲಿ ಬಳಸ್ತೇವೆ. ಅಫ್ಕೋರ್ಸ್ ಒಣ ಮೇವನ್ನು ಕೂಡ, ಅಂದರೆ ಹೇ ಅಂತ ನಾವೇನು ಹೇಳ್ತೀವಲ್ಲ, ಹಸಿರು ಮೇವನ್ನು ಸ್ವಲ್ಪ ಏನು ಒಣಗಿಸಿ ಅದನ್ನು ಸ್ಟಾಕ್ ಮಾಡಿರ್ತೀವಿ. ಸೊ ಅದನ್ನು ಕೂಡ ನಾವು ಇದಕ್ಕೆ ಬಳಸ್ತೇವೆ. ಜೊತೆಗೆ ಫೀಡು, ಇದು ಒಂದು ಏನು ಬ್ಯಾಲೆನ್ಸ್ಡ್ ಫೀಡ್ ಅಂತ ನಾವು ಹೇಳ್ತೀವಿ, ತಿಂಡಿ ಮಿಶ್ರಣ ಅಂತ ನಾವೇನು ಹೇಳ್ತೀವಲ್ಲ, ಇದರಲ್ಲಿ ಎಲ್ಲ ರೀತಿಯಾದಂಥ ದ್ವಿದಳ ಮತ್ತು ಏಕದಳ ದಳ ಧಾನ್ಯ ಮತ್ತು ಮಿನರಲ್ ಮಿಕ್ಸರ್ ಇದರಲ್ಲಿ ಮಿಕ್ಸ್ ಆಗಿರುತ್ತೆ. ಅದನ್ನು ಹಿಂಡಿ ಅಥವಾ ಫೀಡ್ ಅಂತ ನಾವು ಹೇಳ್ತೀವಿ. ಇವೆಲ್ಲವೂ ಕೂಡ ಒಂದು ಪರಿಪೂರ್ಣವಾದಂಥ ಆಹಾರ ಆಗ್ತದೆ.
ಸೊ ಕುರಿ ಮತ್ತು ಆಡುಗಳಲ್ಲಿ ಒಣ ಪದಾರ್ಥಗಳ ಅವಶ್ಯಕತೆ ಎಷ್ಟೆಷ್ಟು ಬೇಕಾಗುತ್ತೆ ಅಂತ ಡ್ರೈ ಮ್ಯಾಟರ್. ದೇಹದ ತೂಕದ ಎರಡೂವರೆಯಿಂದ ಮೂರು ಪರ್ಸೆಂಟ್ನಷ್ಟು ಕುರಿ ಮೇಕೆಗಳಿಗೆ ಒಂದು ಒಣ ಒಂದು ಡ್ರೈ ಮ್ಯಾಟರ್ ರಿಕ್ವೈರ್ಮೆಂಟ್ ಇರುತ್ತೆ. ಸೊ ಆಡುಗಳಲ್ಲಿ ಇದು ಐದರಿಂದ ಆರು ಪರ್ಸೆಂಟ್ ಇರುತ್ತೆ. ಅಂದರೆ ಸುಮಾರು ಎಷ್ಟಾಗುತ್ತೆ ಅಂದರೆ ಸುಮಾರು ಮೂವತ್ತು ಕೆ ಜಿ ತೂಗ್ತಕ್ಕಂಥ ಒಂದು ಆಡು ಅಥವಾ ಕುರಿಗೆ ಸುಮಾರು ಪಾಯಿಂಟ್ ಸೆವೆನ್ ಫೈವ್ ಇಂದ ಒನ್ ಪಾಯಿಂಟ್ ಫೈವ್ ಕೆ ಜಿಯಷ್ಟು ಡ್ರೈ ಮ್ಯಾಟರ್ ರಿಕ್ವೈರ್ಮೆಂಟ್ ಇರುತ್ತೆ. ಎಗೇನ್ ಇದು ಡ್ರೈ ಮ್ಯಾಟರ್ ಅಂದರೆ ಅದು ಮೇವಿನಲ್ಲಿನೇ ಸಿಗುತ್ತೆ ಅದನ್ನು, ಮತ್ತು ತಿಂಡಿ ಮಿಶ್ರಣದಲ್ಲಿ ಕೂಡ ಸಿಗುತ್ತೆ. ಅದನ್ನು ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಕೊಡಬೇಕಾಗತ್ತೆ. ಸಾಮಾನ್ಯವಾಗಿ ನಾವು ಕ್ಯಾಲ್ಕುಲೇಟ್ ಮಾಡೋಂಥ ಅವಶ್ಯಕತೆ ಇಲ್ಲ. ಈ ಫೀಡ್ ಕೊಡ್ಬೇಕಾದ್ರೆ ಹಸಿ ಮೇವು, ಒಣ ಮೇವು, ತಿಂಡಿ ಮಿಶ್ರಣ ಇದನ್ನು ಕರೆಕ್ಟಾಗಿ ರೇಷನ್ ಪ್ರಕಾರ ಕೊಟ್ಟರೆ ಇದು ಆಟೋಮೆಟಿಕಲಿ ಫುಲ್ಫಿಲ್ ಆಗುತ್ತೆ. ಸೊ ಹಸಿರು ಮೇವು ಸುಮಾರು ಅರವತ್ತರಿಂದ ಎಂಬತ್ತು ಪರ್ಸೆಂಟ್ ಇರುತ್ತೆ. ಒಣಮೇವು ಮತ್ತು ಹಿಂಡಿ ಎರಡು ಸೇರಿ ಸುಮಾರು ಒಂದು ಟೆನ್ ಪರ್ಸೆಂಟ್ ಇರುತ್ತೆ. ಸೊ ಮೇವು ಮತ್ತು ಹಿಂಡಿ ಇವೆಲ್ಲವೂ ಕೂಡ ಸ್ವಾಭಾವಿಕವಾಗಿ ಸಿಗ್ತಕ್ಕಂಥ ಪದಾರ್ಥಗಳ ಆಧಾರದ ಮೇಲೇ ತಯಾರಾಗಿರ್ತದೆ. ಸೊ ಮೇವಿನಲ್ಲಿ ಎಗೈನ್ ಹಸಿರು ಮೇವು, ಒಣ ಮೇವು, ಏಕದಳ, ದ್ವಿದಳ. ಸೊ ಏಕದಳದಲ್ಲಿ ನಿಮಗೆಲ್ಲ ಗೊತ್ತಿದೆ ಜೋಳ, ನೇಪಿಯರು, ಗಿನಿ, ಪ್ಯಾರಾ, ರೋಡ್ಸು, ಸಿಗ್ನಲ್ಲು. ದ್ವಿದಳದಲ್ಲಿ ಸುಮಾರು ನಾವು ಏನು ಅಲಸಂದೆ, ಹುರುಳಿ, ಶೇಂಗಾ ಇದರ ಒಟ್ಟುಗಳನ್ನು ನಾವು ದ್ವಿದಳ ದನದ ದಳದ ಮೇವುಗಳು ಅಂತ ನಾವು ಹೇಳ್ತೇವೆ. ಇವೆಲ್ಲವೂ ಕೂಡ ಹಸಿರು ಮೇವು ಮತ್ತು ಒಣ ಮೇವಿನಲ್ಲಿ ನಾವು ಬೈಫರ್ಕೇಟ್ ಮಾಡಿ ಫೀಡ್ ಮಾಡಬೇಕಾಗುತ್ತೆ. ಸೊ ದ್ವಿದಳದಲ್ಲಿ ಈವನ್ ಕುದುರೆ ಮೆಂತೆ, ಅಲಸಂದೆ, ಹುರುಳಿ, ಅವರೆ, ಶೇಂಗಾ ಒಟ್ಟು, ಅವರೆ ಮತ್ತು ಹುರುಳಿ, ಅಲಸಂದೆ ಎಲ್ಲ ಈ ಎಲ್ಲ ಒಂದು ಒಟ್ಟುಗಳನ್ನು ಬಳಸ್ಬೋದು ನಾವು. ಮರದ ಕಾಯಿಗಳು, ಸೊ ಇದನ್ನು ಒಂದು ಲಿಮಿಟೆಡ್ ಇದರಲ್ಲಿ ಬಳಸ್ತೀವಿ, ಸಾಮಾನ್ಯವಾಗಿ ಹೆಚ್ಚು ತಿನ್ನಬಾರ್ದು. ಸೊ ಬಳ್ಳಾರಿ ಜಾಲಿ ಅಥವಾ ಕರಿಜಾಲಿ ಅಂತ ನಾವು ಅದ್ರ ಕಾಯಿಗಳನ್ನು ಕುರಿ ಮೇಕೆಗಳು ಸುಲಭವಾಗಿ ತಿಂತವೆ. ಮತ್ತು ಈವನ್ ಹೊಂಗೆಕಾಯಿಗಳು ತಿಂತವೆ. ಸುಮಾರು ಹೊಂಗೆಕಾಯಿಗಳು ವಿಷ ಇರುತ್ತೆ, ಸ್ವಲ್ಪ ತಿನ್ನೋದು ಸ್ವಲ್ಪ ಕಡಿಮೆ. ಸೊ ಮಳೆ ಮರ ಅಂತೀವಿ ನಾವು, ಹುಣಸೆ ಬೀಜನೂ ಕೂಡ ತಿಂತವೆ. ಬಟ್ ಇದು ತುಂಬ ಲಿಮಿಟೆಡ್ ಪ್ರಮಾಣದಲ್ಲಿ ಕೊಡ್ಬೇಕಾಗ್ತದೆ, ಇಲ್ಲ ಅಂದರೆ ಅಜೀರ್ಣ ಆಗಿ ಹೊಟ್ಟೆ ಉಬ್ಬರ ಬಂದು ಅವು ಸತ್ತೋಗ್ತಕ್ಕಂಥ ಒಂದು ಪ್ರಾಣಕ್ಕೆ ಹಾನಿ ಆಗ್ತಕ್ಕಂಥ ಸಂದರ್ಭ ಇರುತ್ತೆ. ಸೊ ಮರಗಿಡ ಎಲೆ ಎಲೆಗಳನ್ನು ಕೂಡ ನಾವು ಬಳಸ್ಬೋದು. ಸುಬಾಬುಲ್ ನಿಮಗೆಲ್ಲ ಗೊತ್ತೇ ಇದೆ, ಅಗಸೆ, ಬಸವನಪಾದ, ಕ್ಯಾಲಿಯಾಂಡ್ರ, ನೇರಳೆ, ಜಾಲಿ, ನುಗ್ಗೆ, ಸೊ ಇವೆಲ್ಲವನ್ನು ಕೂಡ ನಾವು ಅದರ ಎಲೆಗಳನ್ನು ಮೇವಾಗಿ ನಾವು ಬಳಸ್ಬೋದು. ಸೊಪ್ಪುಗಳು ಬೇವು, ಆಲ, ಆಲ್ವಾಣ, ಹಿಪ್ಪನೇರಳೆ, ಇದು ಮತ್ತು ಗೊಬ್ಬರದ ಗಿಡ ಅಂತೀವಿ ನಾವು, ಏನು ಗ್ಲಿರಿಸಿಡಿ ಅಂತೀವಲ್ಲ ನಾವು, ಹೆಬ್ಬೇವು ಮತ್ತು ಕಾಡು ಹುಣಸೆ ಅಂತ ನಾವು ಹೇಳ್ತೀವಲ್ಲ, ಸೊ ಅದನ್ನು ಕೂಡ ನಾವು ಬಳಸ್ಬೋದು. ಆಹಾರವನ್ನು ಸ್ಥೂಲ ಆಹಾರ ಮತ್ತು ಉತ್ಪಾದನಾ ಆಹಾರವಾಗಿ ನಾವು ಏನು ಬಿಡ ಏನು ಡಿವೈಡ್ ಮಾಡ್ತೀವಿ. ಸೊ ಉತ್ಪಾದನಾ ಆಹಾರ ಅಂದರೆ ಪ್ರೊಡಕ್ಷನ್ಗೆ ನಾವು ಗುರಿ ಇಟ್ಕೊಂಡಾಗ, ಟಾರ್ಗೆಟ್ ಮಾಡ್ಕೊಂಡಾಗ ಅದಕ್ಕೆ ಅಡಿಷನಲ್ ಆಗಿ ನಾವು ಫೀಡ್ ಮಾಡಬೇಕಾಗತ್ತೆ. ಅವಾಗ ಏನು ಮಾಡ್ತೀವಿ, ನಾವು ಕಾನ್ಸಂಟ್ರೇಟ್ ಕೊಡ್ತೀವಿ. ಉದಾಹರಣೆಗೆ ಈಗ ಹಸು ಎಮ್ಮೆಗಳಿಗಾದರೆ ಮೂರು ಲೀಟ್ರ್ ಹಾಲು ಕೊಡುತ್ತೆ ಅಂದರೆ ನಾವು ಒಂದು ಕೆ ಜಿ ತಿಂಡಿ ಮಿಶ್ರಣವನ್ನು ನಾವು ಪ್ರೊಡಕ್ಷನ್ ರೇಷನ್ ಅಂತ ಕೊಡ್ತೀವಿ. ಸೊ ಮೇಂಟೆನೆನ್ಸ್ ರೇಷನ್ ಅಂದರೆ ನಮಗೆ ಪ್ರೊಡಕ್ಷನ್ ರೇಷನ್ ಕೊಡೋ ಅಂತ ಅವಶ್ಯಕತೆ ಇಲ್ಲ. ಮೇಂಟೆನೆನ್ಸ್ಗೆ ನಾವೇನು ಕೊಡ್ತೀವಿ, ಒಂದು ಕೆ ಜಿ ತಿಂಡಿ ಮಿಶ್ರಣ ಕೊಟ್ಟರೆ ಸಾಕು. ಅದೇ ರೀತಿ ಕುರಿ ಮೇಕೆಗಳಲ್ಲೂ ಕೂಡ ಸುಮಾರು ನೂರರಿಂದ ಇನ್ನೂರು ಗ್ರಾಮ್ನಷ್ಟು ನಾವು ಪ್ರೊಡಕ್ಷನ್ ರೇಷನ್ ಅಂತ ಕೊಡ್ತೀವಿ. ಅದು ಯಾತಕ್ಕೆ, ಈಗ ಸಪೋಸ್ ಟಗರು ಮರಿಗಳನ್ನು ಕೊಬ್ಬಿಸ್ಬೇಕಾದ್ರೆ ಪ್ರತಿ ದಿವಸ ನಾವು ನೂರಿಂದ ಇನ್ನೂರು ಗ್ರಾಮ್ನಷ್ಟು ಏಜ್ನ ಒಂದು ಆಧಾರದ ಮೇಲೆ ನಾವು ಫೀಡ್ ಮಾಡ್ತಾ ಹೋಗ್ತೀವಿ. ಕೊಬ್ಬಿಸಿ ಬೇಗ ಮಾರಬೇಕು ಅಂದರೆ, ಇಲ್ಲ ಅಂದರೆ ಅದರ ಅವಶ್ಯಕತೆ ಇಲ್ಲ. ಅವಾಗ ಏನು ಮಾಡ್ತೀವಿ, ನಾವು ಮೇಂಟೆನೆನ್ಸ್ ರೇಷನ್ ಅಷ್ಟೇ ಕೊಡ್ತೀವಿ ಅಷ್ಟೇ. ಸೊ ಸಪೋಸ್ ಅದು ಪ್ರೆಗ್ನೆಂಟ್ ಇದೆ, ಹಾಲು ಕರಿತಾ ಇದೆ, ಅವಾಗಲೂ ಕೂಡ ನಾವು ಪ್ರೊಡಕ್ಷನ್ ರೇಷನ್ನ ಕೊಡಬೇಕಾಗತ್ತೆ. ಸೊ ಅಂದಾಜು ಲೆಕ್ಕಾಚಾರ ಇದು. ಸುಮಾರು ಒಂದು ನೂರು ಕೆ ಜಿ ನಾವು ತಿಂಡಿ ಮಿಶ್ರಣವನ್ನು ತಯಾರು ಮಾಡಬೇಕಾದ್ರೆ ಸೊ ಅದರಲ್ಲಿ ಏನು ಮೆಕ್ಕೆಜೋಳ, ಜೋಳ, ರಾಗಿ, ಅಕ್ಕಿ, ನವಣೆ ಇದರ ಪುಡಿ ಸುಮಾರು ನಲ್ವತ್ತರಿಂದ ನಲ್ವತ್ತೈದು ಪರ್ಸೆಂಟ್ ಅಷ್ಟು, ನಲ್ವತ್ತೈದು ಕೆ ಜಿಯಿಂದ ನಲ್ವತ್ತರಿಂದ ನಲ್ವ ಐವತ್ತೈದು ಕೆ ಜಿಯಷ್ಟು ಹಾಕ್ತೀವಿ ನಾವು. ಇನ್ನು ದ್ವಿದಳ ಧಾನ್ಯದ ಏನು ಹಿಂಡಿಗಳಿದಾವಲ್ಲ ಅದನ್ನು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಅಥವಾ ಪರ್ಸೆಂಟೇಜ್ ಅಂತ ನಾವು ಹೇಳ್ಬೋದು. ಆ ದ್ವಿದಳದ ಸೋಯಾ, ಅವರೆ ಹಿಂಡಿ, ಹತ್ತಿ ಹಿಂಡಿ, ತೆಂಗಿನಕಾಯಿ ಹಿಂಡಿ, ಶೇಂಗಾ ಹಿಂಡಿ, ಸೂರ್ಯಕಾಂತಿ ಹಿಂಡಿ, ಇತರೆ ಎಣ್ಣೆ ತೆಗೆದ ಹಿಂಡಿಗಳನ್ನು ನಾವು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ನಾವು ಬಳಸ್ತೇವೆ. ಇನ್ನು ಬೂಸ ಅಥವಾ ಏನು ಹಿಟ್ಟು ಅಥವಾ ತೌಡು ಅಂತ ನಾವೇನು ಹೇಳ್ತೀವಲ್ಲ, ಗೋಧಿ ಬೂಸ, ಅಕ್ಕಿ ಬೂಸ ಅಥವಾ ಕೃಷಿ ಮತ್ತು ಅದರ ಉಪ ಉತ್ಪನ್ನಗಳು, ಸೊ ಅದನ್ನು ಸುಮಾರು ಹದಿನೈದರಿಂದ ಮೂವತ್ತು ಪರ್ಸೆಂಟು ನಾವು ಬಳಸ್ಬೋದು. ಖನಿಜ ಮಿಶ್ರಣ ನ್ಯಾಚುರಲಿ ಎರಡು ಪರ್ಸೆಂಟ್ ಇರುತ್ತೆ, ಉಪ್ಪನ್ನು ನಾವು ಸೇರಿಸ್ಬೇಕಾಗುತ್ತೆ ಒಂದು ಪರ್ಸೆಂಟು. ಇದೆಲ್ಲ ಸೇರಿದರೆ ಸುಮಾರು ನೂರು ಕೆ ಜಿಯಷ್ಟು ಆಗುತ್ತೆ. ಇದು ಅಂದಾಜು ಲೆಕ್ಕಾಚಾರ. ಎಗೈನ್ ನಾವು ಯಾವ್ದಾರು ನಾನು ಹೇಳಿದ್ನಲ್ಲ ಪ್ರೊಡಕ್ಷನ್ ರೇಷನ್ನು ಅಥವಾ ಆ ಥರ ಪರ್ಟಿಕ್ಯುಲರ್ ಆಗಿ ನಾವೇನೋ ರೇಷನ್ ರೆಡಿ ಮಾಡ್ಬೇಕಾದ್ರೆ ಇವೆಲ್ಲದರಲ್ಲೂ ಕೂಡ ಎಷ್ಟು ಪ್ರೋಟೀನ್ ಇರುತ್ತೆ, ಫ್ಯಾಟ್ ಇರುತ್ತೆ, ಮತ್ತು ಎನರ್ಜಿ ಎಷ್ಟಿರುತ್ತೆ, ಇದನ್ನು ಲೆಕ್ಕ ಹಾಕ್ಕೊಂಡು ಆ ರೀತಿ ನಾವು ಅದನ್ನು ಹೊಂದಾಣಿಕೆ ಮಾಡ್ಕೋಬೋದು. ಬಟ್ ನ್ಯಾಚುರಲಿ ಒಂದು ಅಂದಾಜು ಈ ರೀತಿ ಮಾಡಿದರೆ ಎಲ್ಲ ರೀತಿಯಾದಂಥ ಬ್ಯಾಲೆನ್ಸ್ಡ್ ನಮಗೆ ನ್ಯೂಟ್ರಿಯೆಂಟ್ ಸಿಗುತ್ತೆ ಅನ್ನೋದು ನಮ್ಮ ಒಂದು ಲೆಕ್ಕಾಚಾರ. ಹಸಿರು ಮೇವಿನಲ್ಲಿ ನೋಡಿ, ವಾರ್ಷಿಕ, ಬಹುವಾರ್ಷಿಕ ಮೇವಿನ ಮರಗಳು ಇರ್ತವೆ. ಇದ್ರ ಹುಲ್ಲುಗಳಲ್ಲೂ ಕೂಡ ವಾರ್ಷಿಕ, ಬಹುವಾರ್ಷಿಕ ಇರ್ತವೆ. ವಾರ್ಷಿಕದಲ್ಲಿ ಮತ್ತು ಅದರಲ್ಲಿ ಏಕದಳ, ದ್ವಿದಳದನೇ ಇರ್ತವೆ. ಸೊ ವಾರ್ಷಿಕದಲ್ಲಿ ಏಕದಳ ಯಾವುದು? ಮೇವಿನ ಜೋಳ, ಸಜ್ಜೆ ಇವೆಲ್ಲವೂ ಕೂಡ ವಾರ್ಷಿಕದಲ್ಲಿ ಏಕದಳ. ವಾರ್ಷಿಕದಲ್ಲಿ ದ್ವಿದಳ ಅಲಸಂದೆ, ಹುರುಳಿ ಒಂದು ವರ್ಷ ಅಷ್ಟೇನೆ, ಅಥವಾ ಏನು ಪೆರಿನಿಯಲ್ ಅಂತೀವಿ ನಾವು, ಅಲ್ಲ ಆನಿಯಲ್ ಅಂತೀವಿ ನಾವು. ಸೊ ಬಹುವಾರ್ಷಿಕದಲ್ಲಿ ಏಕದಳ ಮತ್ತು ದ್ವಿದಳ ಅಂತ ಹೇಳ್ತೀವಿ. ಅದರಲ್ಲಿ ಏಕದಳದಲ್ಲಿ ಹೈಬ್ರಿಡು, ನೇಪಿಯರು, ಪ್ಯಾರಾಗಿನಿ, ಮತ್ತು ದ್ವಿದಳದಲ್ಲಿ ಸ್ಟೈಲೋ. ಮೇವಿನ ಮರಗಳು ನಿಮ್ಗೆ ಗೊತ್ತಿದೆ, ಸುಬಾಬುಲ್ಲು ಅವೆಲ್ಲ. ಹಸಿರು ಮೇವು ಆಗಲೇ ಹೇಳಿದೆ, ವಾರ್ಷಿಕ ಜೋಳ, ಅಲಸಂದೆ, ಅದು ಇದು ರಿಪೀಟೇಷನ್ ಇದೆ.
ಮೇವಿನ ಮರಗಳು, ಮೇವಿನ ಬೆಳೆಗಳು ಸಾರಿ. ಸೊ ಇದರಲ್ಲಿ ನೋಡಿ ಹೈಬ್ರಿಡ್ ನೇಪಿಯರ್ ಇತ್ತೀಚೆಗೆ ಭಾಳ ಫೇಮಸ್, ಈಗ ಇನ್ನು ಕೋ ತ್ರೀ ಕೋ ಫೈವ್ವರೆಗೂ ಹೋಗಿದೆ. ಸೊ ಇದನ್ನ ಎಲ್ಲ ಕಡೆ ಸಿಗುತ್ತೆ, ಇದನ್ನ ಬಳಸ್ಬೋದು ನಾವು. ಇನ್ನು ಒಣ ಮೇವನ್ನು ಸಹ ಶೇಖರಿಸಿ ಇಟ್ಕೊಳ್ಳಿಕ್ಕೆ ನಾವು ಬಣವೆ ಹಾಕ್ತೀವಿ. ಈ ರೀತಿ ಒಣಗಿದ ಮೇವನ್ನು ರಕ್ಷಣೆ ಮಾಡಿ ಇಟ್ಕೋಬಹುದು.
ಸರ್, ಇದು ಬ್ಯಾಕ್ ಹೇಳಿದ್ರಲ್ಲ, ಅದನ್ನೊಂದು ಇನ್ನೊಂದ್ಸತಿ ಹಾಕಿ ಸರ್.
ಇದಾ?
ಹಾಂ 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 ಸರ್.
ಹೈಬ್ರಿಡ್ ನೇಪಿಯರು ನೋಡಿ, ಎಲ್ಲ ಮಿಲ್ಕ್ ಸೊಸೈಟಿಗಳಲ್ಲಿ ಇದು ಅವೈಲೇಬಲ್ ಇದೆ. ನೀವು ಮಿಲ್ಕ್ ಸೊಸೈಟಿಯಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿದರೆ ಅಲ್ಲಿ ನಿಮಗೆ ಬೇರುಗಳನ್ನು ಕೊಡ್ತಾರೆ, ನೀವು ಬೇರುಗಳನ್ನು ತಂದು ಹಾಕೋಬೋದು. ಎಲ್ಲೆಲ್ಲಿ ಕೆ ಎಮ್ ಎಫ್ ಇದೆ, ಕೆ ಎಮ್ ಎಫ್ಗೆ ಹೋದರೆ ಅಲ್ಲಿ ಕಡಿಮೆ ರೇಟ್ನಲ್ಲಿ ನಿಮ್ಗೆ ಅದನ್ನು ಕೊಡ್ತಾರೆ.
Okay, thank you.
Hello sir.
ಹುಲ್ಗಾವಲುಗಳನ್ನು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ನಮ್ಮಲ್ಲಿ ಇಲ್ಲ, ಆ ಸಿಸ್ಟಮೇ ಇಲ್ಲ ನಮ್ಮಲ್ಲಿ. ಹುಲ್ಗಾವಲನ್ನೆಲ್ಲ ಹಾಳು ಮಾಡೋ ಅಂಥ ಸಿಸ್ಟಮ್ ನಮ್ಮಲ್ಲಿ ಭಾಳ ಇದೆ ನೋಡಿ.
ಹೌದು.
ನಮ್ಮಲ್ಲಿ ಅಮೃತ್ ಮಹಲ್ ಕಾವಲ್ ಅಂತ ನೀವೆಲ್ಲ ಕೇಳಿದಿರ.
ಹಾಂ ಸರ್.
ಅಮೃತ್ ಮಹಲ್ ಕಾವಲುಗಳು ಎಲ್ಲ ಕಣ್ಮರೆ ಆಗ್ತದೆ. ಯಾಕಂದ್ರೆ ಬೇರೆ ಬೇರೆ ಕಾರಣಕ್ಕೆ, ಒಂದು ನಗರೀಕರಣ ಆಗ್ಬೋದು, ಅಥವಾ ಬೇರೆ ಬೇರೆ ಏನು ಕ ಏನು ಫ್ಯಾಕ್ಟ್ರಿ ಅಥವಾ ಕಾರ್ಖಾನೆಗಳಿಗೋಸ್ಕರ ಅದನ್ನ ಬಳಸಕ್ಕಂಥ. ಆಕ್ಚುಲಿ ಕಾನೂನು ಪ್ರಕಾರ ಅಮೃತ್ ಮಹಲ್ ಕಾವಲುಗಳನ್ನ ಯಾವುದೇ ಬೇರೆ ಉದ್ದೇಶಕ್ಕೆ ಬಳಸೋ ಹಾಗಿಲ್ಲ. ಬಟ್ ಸರ್ಕಾರದ ನಿರ್ಧಾರದ ಮೇಲೆ ಬೇರೆ ಬೇರೆ ಉದ್ದೇಶಕ್ಕೋಸ್ಕರ ನಾವು ಬಳಸ್ತಾ ಇದೀವಿ ಈಗ. ಅದೇ ರೀತಿ ನಮಗೆ ಇದು ಏನು ಗೋಮಾಳಗಳು, ಗೋಮಾಳಗಳು ಇಲ್ಲವೇ ಇಲ್ಲ ಈಗ. ಎಲ್ಲಿ ಊರುಗಳಲ್ಲಿ ಗೋಮಾಳನೇ ಸಿಗೋದಿಲ್ಲ.
ಹೌದು.
ಸೊ ಅಂಥ ಕಡೆಗೆ ಕುರಿ ಮೇಕೆಗಳನ್ನು ಸಾಕೋದು ತುಂಬ ಕಷ್ಟ ಆಗುತ್ತೆ. ಅನಿವಾರ್ಯವಾಗಿ ನಾವು ಸ್ಟಾಲ್ ಫೀಡ್ಗೆ ಹೋಗ್ಬೇಕಾಗುತ್ತೆ. Stall feed it is bit costly, production cost ಜಾಸ್ತಿ ಆಗೋದ್ರಿಂದ ಲಾಭ ಕಮ್ಮಿ. ಮೇವಿನ ಮರಗಳು, ಸೊ ಇದೆಲ್ಲ ನೋಡಿದ್ರೆ ನೀವು ಅಗಸೆ ನೀವು ನೀವು ತೋಟದಲ್ಲಿ ಬೆಳಿತೀರಾ, ಸುಬಾಬುಲ್ ಇದೆ. ಅಜೋಲಾ ಬಗ್ಗೆ ನೀವೆಲ್ಲ ಕೇಳಿದ್ದೀರಾ. ಅಜೋಲಾವನ್ನ ನಾವು ಸುಮಾರು ಒಂದು ಎಂಟಡಿ ಅಗಲ ಒಂದು ನಾಲ್ಕಡಿ ಉದ್ದದ ಗುಂಡಿಯಲ್ಲಿ ಸುಮಾರು ಒಂಬತ್ತು ಇಂಚು ಆಳದ ಗುಂಡಿಯಲ್ಲಿ ನೀರು ಬಿಟ್ಟು ಅದಕ್ಕೆ ಅಜೋಲಾದ ಮೆಟೀರಿಯಲ್ ಅನ್ನು ಹಾಕಿದ್ರೆ ಅದರಲ್ಲಿ ಸ್ವಲ್ಪ ಸಗಣಿ ಗೊಬ್ಬರ, ಸ್ವಲ್ಪ ಏನು ಫಾಸ್ಫೇಟ್, ಸೂಪರ್ ಫಾಸ್ಫೇಟ್ ಅದನ್ನ ಹಾಕಿದ್ರೆ ವಿತಿನ್ ಒನ್ ಮಂತ್ ಒಳಗಡೆ ಅದು ಪ್ರತಿ ದಿವಸ ಒಂದು ಕೆ ಜಿಯಷ್ಟು ಹಾರ್ವೆಸ್ಟ್ ಮಾಡುವಷ್ಟು ಸು ಒಂದು ಸುಬಾಬುಲ್ಲು ನಮಗೆ ಆ ಗುಂಡಿಯಲ್ಲಿ ಸಿಗುತ್ತೆ. ಅದನ್ನ ಸ್ವಲ್ಪ ತೊಳೆದ್ಬಿಟ್ಟು ನಾವು ಪ್ರಾಣಿಗಳಿಗೆ ಕೊಡ್ಬೋದು. ಇದನ್ನ ಕೊಡೋದ್ರಿಂದ ಸೊ ಕಾನ್ಸಂಟ್ರೇಟ್ ಏನಿದೆಯಲ್ಲ ತಿಂಡಿ ಮಿಶ್ರಣ, ಅದನ್ನ ಕಡಿಮೆ ಮಾಡುತ್ತೆ. ಇದರಲ್ಲಿ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಆ ಪ್ರೋಟೀನ್ ರೀಪ್ಲೇಸ್ಮೆಂಟ್ಗೆ ಇದನ್ನು ಬಳಸ್ಬೋದು. ಸೊ ಪ್ರೊಡಕ್ಷನ್ ಕೂಡ ಇಂಪ್ರೂವ್ ಇಂಪ್ರೂವ್ ಆಗುತ್ತೆ.
ಪ್ರಮಾಣ ಸರ್?
ಡೈಲಿ ಒಂದು ಕೆ ಜಿ ಕೊಟ್ಟರೆ ಸಾಕು. ಡೈಲಿ ಒಂದು ಕೆ ಜಿ ಒಂದು ಹಸುವಿಗೆ ಅಥವಾ ಮೇಕೆಗೆ. ಕುರಿ ಮೇಕೆಗಳಿಗಾದರೆ ಇನ್ನೂ ಸ್ವಲ್ಪ ಕಡಿಮೆ, ನಿಮಗೆ ಸುಮಾರು ಮುನ್ನೂರಿಂದ ನಾನ್ನೂರು ಗ್ರಾಮ್ ಕೊಟ್ಟರೆ ಸಾಕು. ಸೊ ಅದನ್ನು ತೊಳೆದು ಬಳಸಬೇಕು, ಯಾಕಂದ್ರೆ ಸ್ವಲ್ಪ ವಾಸನೆ ಇರುತ್ತೆ. ಪ್ರಾರಂಭದಲ್ಲಿ ತಿನ್ನೋದು ಕಷ್ಟ, ಅಭ್ಯಾಸ ಆದರೆ ಆಮೇಲೆ ನಿಧಾನಕ್ಕೆ ಅವು ತಿಂತವೆ. ಸೊ ಮೇವಿನ ಒಂದು ಏನು ಉತ್ಪತ್ತಿಗೋಸ್ಕರ ಬೇರೆ ಬೇರೆ ನಾವು ಕಾರ್ಯಕ್ರಮಗಳನ್ನ ಹಾಕಬಹುದು. ಅದರಲ್ಲಿ ಹುಲ್ಗಾವಲು ಬೆಳೆಸ್ತಕ್ಕಂಥದ್ದು, ಮೇವಿನ ಮರಗಳನ್ನು ಬೆಳೆಸ್ತಕ್ಕಂಥದ್ದು, ಭತ್ತ ಮತ್ತು ರಾಗಿ ಜೋಳದ ಹುಲ್ಲನ್ನು, ಅದು ಅಗ್ರಿಕಲ್ಚರ್ ವೇಸ್ಟ್ ಅಂತ ನಾವೇನು ಹೇಳ್ತೀವಲ್ಲ, ಕೃಷಿ ತ್ಯಾಜ್ಯ ಅಂತ ನಾವೇ ಹೇಳ್ತೀವಿ, ಆ ಒಂದು ಹುಲ್ಲನ್ನು ಬಳಸ್ಬೋದು. ಅದಕ್ಕೆ ಸ್ವಲ್ಪ ಯೂರಿಯಾ ಮತ್ತು ಕಾಪ ಕಾಕಂಬಿ ಹಾಕಿ ಅದಕ್ಕೆ ಸ್ವಲ್ಪ ಪೌಷ್ಟಿಕರಣ ಮಾಡ್ತಕ್ಕಂಥ ಪದ್ಧತಿ ಕೂಡ ಇದೆ.
ಸೊ ಅದು ಯೂರಿಯಾ ಪರ್ಸೆಂಟೇಜ್ ಯಾವುದೇ ಕಾರಣಕ್ಕೂ ಒನ್ ಪರ್ಸೆಂಟ್ ಅದನ್ನು ಮೀರಬಾರ್ದು. ಒನ್ ಪರ್ಸೆಂಟ್ ಮೀರಿದರೆ ಅದು ಪ್ರಾಣಿಗಳ ಆರೋಗ್ಯಕ್ಕೆ ಕುತ್ತಾಗುತ್ತೆ. ಆಮೇಲೆ ಒಂದು ಸ್ವಲ್ಪ ಸ್ಪ್ರೇ ಮಾಡಿದ ಮೇಲೆ ಅದನ್ನು ಸ್ವಲ್ಪ ಹೊತ್ತು ಬಿಟ್ಟು ಒಣಗಿಸಿ ಆನಂತರ ಕೊಡಬೇಕಾಗುತ್ತೆ. ವಿಶೇಷವಾಗಿ ಆರು ತಿಂಗಳಿಗಿಂತ ಒಳಗಿರ್ತಕ್ಕಂಥ ಕರುಗಳಿಗೆ ಈ ಒಂದು ಆಹಾರವನ್ನು, ಅಂದರೆ ಯೂರಿಯಾ ಮಿಶ್ರಣ ಮಾಡಿದಂಥ ಆಹಾರವನ್ನು ಕೊಡಬಾರ್ದು, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇನ್ನು ರಸಮೇವು ತಯಾರಿಕೆ ಅದು ಇಂಡಿವಿಜುವಲ್ ರೈತರು ಮಾಡ್ಕೊಳ್ಳೋದು ಕಷ್ಟ, ಬಟ್ ರಸಮೇವು ಇವತ್ತು ಅವೈಲಬಲ್ ಇದೆ, ಭಾಳಷ್ಟು ದೊಡ್ಡ ದೊಡ್ಡ ಕಂಪ್ನಿಗಳೆಲ್ಲ ಮಾಡ್ತವೆ, ಅದನ್ನು ನಾವು ಖರೀದಿ ಮಾಡಿಕೊಂಡು ಬಳಸ್ಕೋಬಹುದು. ಪಶು ಆಹಾರವನ್ನು ನಾವು ಮನೆಯಲ್ಲೇ ಸಿದ್ಧ ಮಾಡ್ಕೋಬೋದು. ಆಗಲೇ ನಿಮ್ಗೊಂದು ಫಾರ್ಮುಲಾ ತೋರಿಸಿದೆ, ಸುಮಾರು ನೂರು ಕೆ ಜಿಗೆ ಎಷ್ಟೆಷ್ಟೆಲ್ಲ ಯಾವ್ಯಾವ್ದೆಲ್ಲ ಹಾಕೋಬೇಕು ಅಂತ. ಸೊ ಇವೆಲ್ಲ ಗೊತ್ತು, ನುಗ್ಗೆ ಮತ್ತು ಅಗಸೆ, ಮೇವಿನ ಮರಗಳು, ಗೊಬ್ಬರದ ಗಿಡ ಅಂದರೆ ಸ್ವಭಾವ ಇದು ಗ್ಲಿರ್ಸಿಡಿಯಾ ಅಂತೀವಲ್ಲ ನಾವು, ಅದು ಮಳೆ ಮರ, ಇದನ್ನೆಲ್ಲ ಗೊತ್ತಿದೆ ನಿಮಗೆ. ಇವನ್ನೆಲ್ಲ ಮೇವಾಗಿ ಬಳಸ್ಬೋದು, ಬಟ್ ಲಿಮಿಟೆಡ್ ಆಗಿ. ಹಿಪ್ಪನೇರಳೆ ಇದು ಸಾಕಷ್ಟು ಜನ ರೇಷ್ಮೆ ಸಾಕಾಣಿಕೆ ಮಾಡುವಂಥವ್ರಿಗೆ ಅದು ವೇಸ್ಟ್ ಏನು ಬರುತ್ತಲ್ಲ ಅದನ್ನು ಕುರಿ ಮೇಕೆಗಳಿಗೆ, ಹಸುಗಳು ಕೂಡ ಬಳಸ್ತಾರೆ. ಬಟ್ ಪ್ರಮಾಣ ಬೇರೆ ಮೇವಿನ ಜೊತೆ ಮಿಕ್ಸ್ ಮಾಡಿ ಕೊಡಬೇಕು. ಬೇವು ಕೂಡ ಮೇಕೆ ಮತ್ತು ಕುರಿಗಳಲ್ಲಿ ಬಳಸ್ತೇವೆ. ಸೊ ಕುದುರೆ ಮೆಂತೆ it is a very good ಇದು ಫಾಡರ್. ಏನು ಹಸಿರು ಮೇವಿನಲ್ಲಿ ಮೇವಿನ ರಾಣಿ ಅಂತೀವಿ ಇದನ್ನ. ಮೇವಿನ ರಾಜ ಎ ಟಿ ಎಮ್ ಆದರೆ ಇದನ್ನ ಮೇವಿನ ರಾಣಿ ಅಂತ. ಇದರಲ್ಲಿ ಸುಮಾರು ಇಪ್ಪತ್ತೆರಡು ಪರ್ಸೆಂಟ್ ಇಪ್ಪತ್ತೆರಡು ಪರ್ಸೆಂಟೇಜ್ ಅಷ್ಟು ಪ್ರೋಟೀನ್ ಅಂಶ ಇರುತ್ತೆ. ತುಂಬ ಏನು it's very ಇದು ಏನು ಪ್ಯಾಲೆಟಬಲ್ ಅಂತ ಹೇಳ್ತಾರಲ್ಲ, ತುಂಬ ರುಚಿಯಾಗಿ ತುಂಬ ಚೆನ್ನಾಗಿ ರುಚಿಯಾಗಿ ತಿಂತವೆ. ಯಾಕಂದರೆ ನಾರಿನ ಜಾಸ್ತಿ ನಾರಿರೋದಿಲ್ಲ, ತುಂಬ ರುಚಿಯಾಗಿ ತಿಂತವೆ ಇಷ್ಟಪಟ್ಟು.
ಜಾಸ್ತಿ ಹಾಕಂಗಿಲ್ಲ ಅಂದ್ರೆ ಇಷ್ಟೇ ಪ್ರಮಾಣದಲ್ಲಿ ಹಾಕ್ಬೇಕು ಅಂತ ಇದೆಯಲ್ಲ ಸರ್ ಹಸುಗಳಿಗೆ?
ಹೌದೌದು, ಆಕ್ಚುಲಿ ಇದನ್ನ ಕುರಿಗಳಿಗಾದ್ರೆ ಐ ಐನೂರು ಗ್ರಾಮ್ ಅಷ್ಟೇ, ಅರ್ಧ ಕೆ ಜಿ.
ಓಕೆ ಸರ್.
ಸ್ಟೈಲ ಹೆಮಟ, ಸ್ಟೈಲ ಹೆಮಟ, ಸ್ಟೈಲ ಸ್ಕ್ಯಾಬ್ರಾ ಅಂತ ಎರಡು ವೆರೈಟಿ ಇದೆ. ಹೆಮಟ ಅನ್ನೋದು ಉದ್ದಕ್ಕೆ ಬೆಳೀತದೆ, ಸ್ಕ್ಯಾಬ್ರಾ ಅನ್ನೋದು ಈ ಬದುಗಳ ಮೇಲೆ ಸಾಮಾನ್ಯವಾಗಿ ನಾವು ವಾಟರ್ ಶೆಡ್ ಡಿಪಾರ್ಟ್ಮೆಂಟಲ್ಲಿ ಬದು ಹಾಕಿದ ಮೇಲೆ ಅದ್ರ ಮೇಲೆ ಬೀಜ ಚೆಲ್ಲಿ ಬಿಡ್ತೀವಿ, ಅದ್ರ ಮೇಲೆಲ್ಲ ಅಳ್ಕೊಂಡು ಆ ಮಣ್ಣು ಕೊಚ್ಚಣೆ ಆಗೋದನ್ನ ತಡೀತತೆ. ಸೊ ಅದೇನಾಗುತ್ತೆ, ಬೇಸಿಗೆ ಬಂದ್ಬಿಟ್ರೆ ಫುಲ್ ಒಣಗೋಗ್ಬಿಟ್ಟಿರ್ತತೆ, ಅದು ಮಳೆಗಾಲ ಬಂದ ತಕ್ಷಣ ಮತ್ತೆ ಚಿಗುರುತ್ತೆ. ತುಂಬ ಸ್ಟರ್ಡಿ ಅಂದ್ರೆ ತುಂಬ ಸ್ಟ್ರಾಂಗ್ ಇದು. ಒಂದ್ಸಾರಿ ಹಾಕಿದ್ರೆ ಸಾಕು, ನೀವು ಅದು ಹೋಗೋದೇ ಇಲ್ಲ.